ವೀರ ಮದಕರಿ ನಾಯಕ ಜಯಂತಿ. ಈ ಜಯಂತಿಗೆ ತಾವೆಲ್ಲ ಬಂದು ಪುಷ್ಪ ಅರ್ಚನೆ ಮಾಡಿ ಮೂಲಕ ಇವತ್ತು ಆಚರಣೆ ಮಾಡಿದ್ದೀವಿ. ವೀರ ಮದಕರಿ ನಾಯಕ ಅಂತಂದರೆ ಅವರ ಕಿಚ್ಚು ಕೇಳಿದರೆ ಮೈ ಜಲ್ಲ ಅನ್ನುತ್ತದೆ. ಕುದುರೆನ ಕಟ್ಕೊಂಡು ಈ ಥರ ಅಪ್ಪಿದೆ ಅಂತ ಅಪ್ಪು ಏರ್ಸಿದಂಥ ಧೀರ ಇವರು. ನಾವು ಅದನ್ನ ನೀವು ಚಿತ್ರದುರ್ಗ ಕೋಟೆಗೆ ಹೋದ್ರೆ ಅದು ಕುದುರೆ ಹೆಜ್ಜೆ ಅಂತೀರಿ. ನಾವು ಕುದುರೆ ಹೆಜ್ಜೆ ಅಂತ ಎಕ್ಕಿದಾಗೆ ಆಕಸ್ಮಿಕ ನೀವು ಏನನ್ನ ಜಾರಿ ಬಿದ್ದರು ಕೆಳಗೆ ಸೀದಾ ನದಿ ಒಳಗೆ ಹೋಗ್ಬಿಡ್ತೀವಿ, ಮತ್ತೆ ನಾವು ವಾಪಸ್ಸು ಬರೋಕ್ಕಾಗಲ್ಲ. ಅಂತ ಒಂದು ಕರೆದಿರ್ತಕ್ಕಂಥ ಆ ಒಂದು ವೀರ ಮದಕರಿ ನಾಯಕ ಆಳಿದಂಥ ಒಂದು ಕೋಟೆ ಅಂದ್ರೆ ಅದು ಚಿತ್ರದುರ್ಗ ಕೋಟೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಾವು ಈ ನಾಗೇಂದ್ರಣ್ಣವರು ಸರ್ವಧರ್ಮದ ಪ್ರೇಮಿ. ಈ ಸರ್ವಧರ್ಮನ ಪ್ರೇಮಿನ ಯಾರು ಅಳ್ಳಾಡ್ಸಕ್ಕಾಗಲ್ಲ. ಅವರು ಡಿಸೆಂಬರ್ ತಿಂಗಳು, ನಾನು ಹೇಳಿರ್ತೀನಿ ನೋಡ್ರಿ, ನಾನು ಆಲುಮತ ಸಮಾಜದವನು, ಕುರುಬರ ಜಾತಿಯಲ್ಲಿ ಹುಟ್ಟಿದ್ದೀನಿ. ಡಿಸೆಂಬರ್ 15 ಇಲ್ಲ 16 ಅವರು ಖಚಿತಂಗ ಪ್ರಮಾಣ ವಚನ ಮಾಡ್ತಾರಂತೇಳಿ ಈ ಸಭೆಯಲ್ಲಿ ನಾನು ಹೇಳಕ್ ಬಯಸ್ತೀನಿ. ಒಂದು ವೇಳೆ ತಪ್ಪಿದ್ರೆ ನೀವು ಕೇಳ್ಬೋದು. ನವೆಂಬರ್ ಅಲ್ಲ, ಡಿಸೆಂಬರ್. ನವೆಂಬರ್ ಯಾವ ಕಾರಣಕ್ಕೂ ಆಗಲ್ಲ, ಗಲಭೆ ಆಗ್ತೈತಿ. ಡಿಸೆಂಬರ್ ಒಳಗೆ ಅವರು ನಮ್ಮ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ತಾರ. ಈ ಬಳ್ಳಾರಿ ಜಿಲ್ಲಾನ ಭದ್ರವಾಗಿ ಕಟ್ತಾರ. ಆಮೇಲೆ ಅಂತ ನಾಯಕ ನಮಗೆ ಹುಟ್ಟಲ್ಲ ಅಂತ ನಾನು ಸುತ್ತ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಅವರು ಮದಕರಿ ನಾಯಕನ ವಂಶಸ್ಥರು. ಅವೆಲ್ಲ ಯಾರಿಗೂ ಇದು ಮಾಡಿದಾರಲ್ಲ. ಅವರ ಇತಿಹಾಸ ಕೇಳಿದ್ರೆ ನಾನು ಆಗ್ಲೇ ಹೇಳಿದೆ, ಸರ್ವ ಧರ್ಮದ ಪ್ರೇಮಿ ಅಂತ ಹೇಳಿದೆ. ಅಂದ್ರೆ ಎಲ್ಲಾ ಜನಾಂಗದವ್ರನ್ನ ಒಟ್ಟಿಗೆ ತಗೊಂಡು ಹೋಗುವಂತ ಸ್ವಭಾವ ಯಾರಿಗೇನಿದ್ರೆ ಅದು ನಾಗೇಂದ್ರಣ್ಣವ್ರಂತ ಭಾವಿಸ್ತಾ ಇದ್ದೀನಿ. ಅದಕ್ಕೆ ತಾವು ಈ ಕಾರ್ಯಕ್ರಮಕ್ಕೆ ಇನ್ನ ಬರ್ತಕ್ಕಂಥ ವೀರ ಮದಕರಿ ನಾಯಕ ಅಂತಂದ್ರೆ ನಮಗೊಂಥರ ಮೈ ಜಲ್ಲ ಅನ್ನುತ್ತೈತೆ. ಬಟ್ ಈ ಕಾರ್ಯಕ್ರಮಕ್ಕೆ ಬರತಕ್ಕಂಥ ಮುಂದಿನ ವರ್ಷ ಇದನ್ನ ಇನ್ನ ಅದೇ ಅಧ್ಯಕ್ಷರು ಅಂದ್ರೆ ನೆಕ್ಸ್ಟ್ ಬರ್ತಕ್ಕಂಥ ಇದ್ರೆ ನಮ್ಮ ಉಸ್ತುವಾರಿ ಮಂತ್ರಿ ಇರ್ತಾರೆ, ಅವಾಗ ಅವರ ನೇತೃತ್ವದಲ್ಲಿ ಮುಂದಿನ ಬರ್ತಕ್ಕಂಥ ದಿನ ಇನ್ನ ಗ್ರ್ಯಾಂಡ್ ಆಗಿ ಮಾಡೋಣ.
ಅಂಥವು ಎಲ್ಲವನ್ನೂ ಎದುರಿಸಿ ಮದಕರಿ ನಾಯಕರು ಯುದ್ಧ ಮಾಡ್ತಾರೆ. ಕೊನೆಗೆ ಏನಾಯ್ತು ಅಂತಕ್ಕಂಥ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹೈದರಾಲಿ ಯಾವ ರೀತಿಯಲ್ಲಿ ಕೋಟೆ ಒಳಗೆ ಹೋಗ್ತಾನೆ, ಅಲ್ಲಿರ್ತಕ್ಕಂಥ ಯಾವ ರೀತಿಯಲ್ಲಿ ಅವ್ರನ್ನ ತನ್ನ ಒಳಗಡೆ ಅವ್ರನ್ನೆಲ್ಲ ತನ್ನ ಕಂಟ್ರೋಲ್ ತಗೊಳ್ತಾನೆ, ಮದಕರಿ ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ ಯಾವ ರೀತಿಯಲ್ಲಿ ಆಮಿಷ ಕೊಡ್ತಾನೆ, ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ಲ ರೀತಿಯಲ್ಲಿ ಇವತ್ತಿನ ಪ್ರಸ್ತುತ ರಾಜಕಾರಣ ನಾವೇನು ನೋಡ್ತಾ ಇದೀವಲ್ಲ, ಅವತ್ತು ಮದಕರಿ ನಾಯಕ ಕೂಡ ಹೈದರಾಲಿ ಮತ್ತು ಮದಕರಿ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಕೃತಿ ದುರ್ಗಸ್ತಮಾನ ಅಂತೇಳಿ ದುರ್ಗದ ಕೋಟೆ ಅವನತಿ, ಮದಕರಿ ವಂಶಸ್ಥ ಒಂದು ಅವನತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಪ್ರಸ್ತುತ ಪರಿಸ್ಥಿತಿಯಲ್ಲಿ ಕೂಡ ಸನ್ಮಾನ್ಯ ನಾಗೇಂದ್ರ ಅವರು ಕೂಡ ಅದೇ ಪರಿಸ್ಥಿತಿಯಲ್ಲಿ ಅನುಭವಿಸ್ತಿದ್ದಾರೆ. ಅಂದಿನ ಮದಕರಿ ನಾಯಕಗ ಏನಿತ್ತೋ ನಮಗೆ ಈ ಈ ಈ ಕ್ಷೇತ್ರದ ಮದಕರಿ ನಾಯಕ ಯಾರು ಅಂತಂದ್ರೆ ನಮ್ಮ ನಾಗೇಂದ್ರ ಅವರು ಅಂತೇಳಿ ನಾನು ವೈಯಕ್ತಿಕವಾಗಿ ನಾನು ಭಾವಿಸ್ಕೊಳ್ತೀನಿ. ಯಾಕೆ ಅಂತಂದ್ರೆ ಒಳ ಸುಳುಗಳು ಹೇಟ್ ತಿಂತಾ ಇದ್ದಾರೆ. ಅವತ್ತೇನು ರಾಜಕೀಯವಾಗಿ ಏನು ಮತ್ತು ರಾಜ ರಾಜ ಮಧ್ಯದಲ್ಲಿ ಇರ್ತಕ್ಕಂಥ ನಾನು ಗೆಲ್ಬೇಕು ನಾನು ಗೆಲ್ಬೇಕಾ ಅಂತಕ್ಕಂಥ ಅಂದು ಪ್ರಜಾಪ್ರಭುತ್ವ ಇದ್ದಿಲ್ಲ, ಅದು ರಾಜಪ್ರಭುತ್ವ. ಆ ರಾಜಪ್ರಭುತ್ವ ರಾಜ ರಾಜ ದಾಳಿ ಮಾಡಿ ಗೆಲ್ಲೋದು ಬೇರೆ. ಆದರೆ ಹೈದರಾಲಿ ಹೂಡಿರ್ತಕ್ಕಂಥ ಒಂದು ತಂತ್ರ, ಆ ತಂತ್ರಕ್ಕೆ ಯಾವ ರೀತಿಯಲ್ಲಿ ಮದಕರಿ ಇರ್ತಕ್ಕಂಥ ಜನಗಳು ಯಾವ ರೀತಿಯಲ್ಲಿ ಮಾರಿ ಹೋಗಿ ಯುದ್ಧದಲ್ಲಿ ಸೋತ ನಂತರ ಅವರ ಶ್ರೀರಂಗಪಟ್ಟಣ ಕರ್ಕೊಂಡೋಗಿ ಅವರಿಗೆ ವಿಷಪ್ರಾಸನ ಮಾಡಿ ಅಲ್ಲಿ ಸಾವಲ್ತಕ್ಕಂಥದ್ದು ಇದು ಮದಕರಿಯ ಇತಿಹಾಸ. ಆ ನಿಟ್ಟಿನಲ್ಲಿ ಪ್ರಸ್ತುತ ರಾಜಕಾರಣಕ್ಕೆ ಹೋಲಿಕೆ ಮಾಡಿದ್ರೆ ಕೂಡ ಮನುಷ್ಯನ ನಿಯತ್ ಕರೆಕ್ಟ್ ಆಗಿದ್ರು ಕೂಡ ಅಪೋಸಿಷನ್ ಪಾರ್ಟಿಯವರು ತಮ್ಮ ದಾಳಗಳನ್ನು ಉರುಳಿಸಿ ವ್ಯಕ್ತಿ ಮೇಲೆ ಆರೋಪಗಳು ಮಾಡೋದು, ಸುಳ್ಳು ಆರೋಪಗಳು ಮಾಡೋದು, ಸತ್ಯ ಇದ್ದು ಕೂಡ ಸತ್ಯವನ್ನು ಸುಳ್ಳು ಅಂತ ಹೇಳೋದು ನಮ್ಗೆ ಕಂಡು ಬಂದಿರತಕ್ಕಂಥ ಯಾವುದು ಅಂತಂದ್ರೆ ವಾಲ್ಮೀಕಿ ಹಗರಣ 187 ಕೋಟಿ. ಇದು ಎಷ್ಟು ಸುಳ್ಳು ಅಂತಂದ್ರೆ ಅದು ಅಷ್ಟೇ ಸುಳ್ಳು ಅದು. ಯಾಕಂತಂದ್ರೆ ರಾಜ್ಯ ಸರ್ಕಾರ SIT ಮಾಡಿ ಇರೋ ಹಣ ಎಲ್ಲ ರಿಕವರಿ ಮಾಡಿ ಕ್ಲೀನ್ ಚೀಟ್ ಕೊಟ್ಟರು ಕೂಡ ಇವತ್ತು ಷಡ್ಯಂತ್ರ ಮಾಡ್ತಕ್ಕಂಥ BJP ಪಾರ್ಟಿಗೆ ಮತ್ತು ಅವರ ED, CBI, IT ಅವೆಲ್ಲವೂ ದಾಳಗಳನ್ನು ಇಟ್ಟುಕೊಂಡು ನಮ್ಮ ಬಳ್ಳಾರಿಯ ಮದಕರಿ ನಾಯಕ ಆಗಿರ್ತಕ್ಕಂಥ ನಮ್ಮ ನಾಗೇಂದ್ರ ಅವ್ರ ಮೇಲೆ ಏನೇ ಷಡ್ಯಂತ್ರ ಮಾಡಿದ್ರು ಕೂಡ ಎದೆಗೊಳ್ಳಲಾರದ ನಾಯಕ ನಾಗೇಂದ್ರ ಅವರು. ಅದನ್ನ ಏನು ಆ ದಿನ ಮದಕರಿ ನಾಯಕ ಏಟ್ ಕೊಟ್ಟಿರ್ಬೋದು ಅವರು, ಬಟ್ ಇವರು ನಿಮ್ಮ ಸಂಚಿಗೆ ಅವರು ಒಳಗಾಗೋದಿಲ್ಲ ಮತ್ತು ನಿಮ್ಮ ಸಂಚು ವಿಫಲ ಆಗ್ತತೆ, ಅದು ಸಫಲ ಆಗಲ್ಲ. ಕಾರಣ ಏನಂತಂದ್ರೆ ಅವ್ರ ಹಿಂದೆ ಸಿದ್ದರಾಮಯ್ಯ ಇದ್ದಾರೆ, DK Shivakumar ಇದ್ದಾರೆ, ರಾಹುಲ್ ಗಾಂಧಿ ಇದ್ದಾರೆ, ಮೊದಲು ಕಾಂಗ್ರೆಸ್ ಪಕ್ಷ ಇದೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದ್ದು. ಅವ್ರ ಸಂಘ ಎಷ್ಟೇ ಷಡ್ಯಂತ್ರ ಮಾಡಿದ್ರು ಅದು ಸಫಲ ಆಗಲ್ಲ, ವಿಫಲ ಆಗುತ್ತೆ. ಯಾಕೆಂತಂದ್ರೆ ಅದು ಮದಕರಿಯ ವಂಶಸ್ಥರು ನಾಯಕರು ಯಾವತ್ತೂ ಸುಳ್ಳು ಹೇಳೋದಿಲ್ಲ, ಮೋಸ ಮಾಡೋದಿಲ್ಲ. ವೀರರಂತೆ ಹೋರಾಡಿ ಮರಣ ಹೊಂದಿರತಕ್ಕಂಥ ಮದಕರಿ ಯಾವ ರೀತಿಯಲ್ಲಿ ಶತ್ರುಗಳಿಗೆ ಎದೆಗೊಡ್ಡಿದ್ರು, ಅದೇ ರೀತಿಯಲ್ಲಿ ಸನ್ಮಾನ್ಯ ನಾಗೇಂದ್ರ ಕೂಡ ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ, ನಿಮ್ಮ ತಂತ್ರಗಳಿಗೆ, ನಿಮ್ಮ ಸುಳ್ಳುಗಳಿಗೆ ಎದುರಲಾರ್ದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮ್ಮನ್ನ ಎದುರಿಸಿ ಬರ್ತಕ್ಕಂಥ ಚುನಾವಣೆ ಮತ್ತೆ ನಿಮ್ಮ ವಿರುದ್ಧವಾಗಿ ಗೆದ್ದು ಏನಂತ ತೋರಿಸ್ತಕ್ಕಂಥದ್ದು ಆ ಒಂದು ಶಕ್ತಿ ನಾಗೇಂದ್ರ ಅವರಿಗೆ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯ DK Shivakumar ಕೊಟ್ಟಾರ ಅಂತ ಹೇಳಕ್ಕೆ ಈ ಮದಕರಿ ಜಯಂತಿ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಎಲ್ಲರಿಗೂ ಮದಕರಿ ನಾಯಕನ ಶುಭಾಶಯಗಳು.
ಮದಕರಿ ನಾಯಕ ಅಂತಂದ್ರೆ ನಮ್ಮ ಕರ್ನಾಟಕದ ಒಬ್ಬ ಧೀರ ದಿಟ್ಟತನದ ರಾಜ. ಸಾಮ್ರಾಜ್ಯಕ್ಕೆ ಯಾರಿಂದಾದರೂ ದಾಳಿ ಆಗ್ತೈತಂದ್ರೆ ಅಲ್ಲಿ ನೂರಾರು ಕೋಟೆಗಳನ್ನು ಗೆದ್ದಂಥ ಒಬ್ಬ ಮಗಧೀರ ಯಾರಾದರೂ ಇದ್ದರೆ ಅದು ಮದಕರಿ ನಾಯಕ. ಅಂತ ಒಂದು ಜಯಂತಿಯನ್ನು ಇವತ್ತು ಎಲ್ಲ ನಮ್ಮ ಕನ್ನಡಿಗರು ಆಚರಣೆ ಮಾಡಬೇಕು. ಇಂಥ ಮದಕರಿ ನಾಯಕ ನೋಡಿ ನಾವು ಕೂಡ ಕರ್ನಾಟಕದ ಕನ್ನಡಿಗರನ್ನು ನಾವು ರಕ್ಷಿಸಿಕೊಳ್ಳುವ ಒಂದು ಧೈರ್ಯ ಕೂಡ ನಮಗೆ ಬರ್ತದಂತ ಹೇಳ್ತಾ.
ಇದು ಸೂರ್ಯ ನ್ಯೂಸ್ ಕನ್ನಡ.